ಇವರು ಕಲ್ಲೆಕಾರುಗುತ್ತು ರವೀಂದ್ರ ಶೆಟ್ಟಿ ಉಳಿದೊಟ್ಟು. ಶ್ರದ್ಧೆ, ಪ್ರಾಮಾಣಿಕತೆ ಮತ್ತು ಸಾಧನೆ ಎಂದು ಮನುಷ್ಯನನ್ನು ಕಾಲು ಜಾರದಂತೆ ಕಾಪಾಡುತ್ತದೆ ಎಂಬ ತತ್ವದಲ್ಲಿ ನಂಬಿಕೆ ಇಟ್ಟವರು.
ತಂದೆ ಕೆ ಕೊರಗಪ್ಪ ಶೆಟ್ಟಿ ಮತ್ತು ತಾಯಿ ರತ್ನಾವತಿ ಕೆ ಶೆಟ್ಟಿ, ಅಣ್ಣ ಮೋಹನ್ದಾಸ ಶೆಟ್ಟಿ, ಮಾವ ಮೋನಪ್ಪ ಭಂಡಾರಿ ಹಾಗೂ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಬದುಕು ಕಟ್ಟಿಕೊಂಡ ರವೀಂದ್ರ ಶೆಟ್ಟಿಯವರ ಬಾಳರಥಕ್ಕೆ ಸೌಮ್ಯ ಆರ್ ಶೆಟ್ಟಿ ಸಾರಥಿಯಾಗಿ ಬಂದ ಬಳಿಕ ಪುತ್ರರಿಬ್ಬರ ಸಾಂಗತ್ಯದೊಂದಿಗೆ ಬದುಕಿನ ಹೊಸ ಶಕೆ ಆರಂಭಗೊಂಡಿತ್ತು.
ರವೀಂದ್ರ ಶೆಟ್ಟಿಯವರು ತಾಯಿಯ ಹೆಸರಲ್ಲಿ ಆರಂಭಿಸಿದ ರತ್ನ ಟ್ಯುಟೋರಿಯಲ್ ಬಳಿಕ ವಿದ್ಯಾರತ್ನ ವಿದ್ಯಾಸಂಸ್ಥೆಯಾಗಿ ಸಾವಿರಾರು ವಿದ್ಯಾರ್ಥಿಗಳ ಬದುಕು ಬೆಳಗಿಸಿದ, ಕನ್ನಡವನ್ನು ಪೋಷಿಸಿದ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆಯಾಗಿ ಭಾಷೆ, ಕಲೆ, ಸಂಸ್ಕೃತಿ ಎಲ್ಲದರ ಪ್ರತೀಕವಾಗಿ ಮೂಡಿಬಂತು.
ನಂತರ ಸಂಘ ಪರಿವಾರದ ಕಟ್ಟಾಳು, ರೈತ ಮುಂದಾಳು, ಕರ್ನಾಟಕದ ಸಿಂಹ ಎಂಬ ಹೆಸರಿದ್ದ ಬಿ ಎಸ್ ಯಡಿಯೂರಪ್ಪ ಅವರ ವ್ಯಕ್ತಿತ್ವಕ್ಕೆ ಮನಸೋತು ಅವರ ಅಭಿಮಾನಿಯಾಗಿ ಬಿಜೆಪಿ ಪಕ್ಷ ಸೇರಿದ ಉಳಿದೊಟ್ಟು ಅವರ ಆಪ್ತ ಶಿಷ್ಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ವಿವಿಧ ಜವಾಬ್ದಾರಿಗಳ ಬಳಿಕ ಅಲೆಮಾರಿ ಅರೆ ಅಲೆಮಾರಿ ನಿಗಮದ ಅಧ್ಯಕ್ಷರಾಗಿ ಅಹರ್ನಿಶಿ ದುಡಿದು ಇಂದಿಗೂ ಆ ಸಮುದಾಯ ಪಂಗಡಗಳು ರವೀಂದ್ರ ಶೆಟ್ಟಿಯವರನ್ನು ಹೃದಯದಲ್ಲಿರಿಸುವಂತೆ ಮಾಡಿ ಅವರ ಕ್ಷೇತ್ರ ಕಾರ್ಯ ಇಡೀ ರಾಜ್ಯದಲ್ಲಿಯೇ ಸುದ್ದಿಯಾಗಿತ್ತು.
ವಿದ್ಯಾರತ್ನ ವಿದ್ಯಾಸಂಸ್ಥೆಯಲ್ಲಿ ಇವರು ಆಯೋಜಿಸುವ ರತ್ನೋತ್ಸವವಂತೂ ಊರಿಗೆ ಊರೇ ಸಂಭ್ರಮಿಸುವ ಕನ್ನಡದ ಹಬ್ಬ. ವಿದ್ಯಾರ್ಥಿಗಳನ್ನು ಕೃಷಿ ಚಟುವಟಿಕೆಯತ್ತ ಸೆಳೆಯುವ ವಿಭಿನ್ನ ಕಾರ್ಯಕ್ರಮಗಳು ರಾಜ್ಯವ್ಯಾಪಿ ಸುದ್ದಿಯಾಗಿದೆ.
ರೋಟರಿ ಕ್ಲಬ್ ಆಫ್ Derlakatte ಯನ್ನು ಮುನ್ನಡೆಸುವ ನೇತಾರರಾಗಿ ನೂರಾರು ಪ್ರಶಸ್ತಿಗಳನ್ನು ಸ್ವೀಕರಿಸಿದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರ ಕಿರೀಟಕ್ಕೆ ಇತ್ತೀಚೆಗೆ ಆರ್ಯಭಟ ಪ್ರಶಸ್ತಿಯ ಗರಿಯೂ ಸೇರಿಕೊಂಡಿದೆ. ಬಿಜೆಪಿ ಜಿಲ್ಲಾ ನೇತಾರರಾಗಿ ಪಕ್ಷ ನೀಡಿದ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುವ ರವೀಂದ್ರ ಶೆಟ್ಟಿಯವರು ಮುಂದಕ್ಕೆ Mangalore ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿಯೂ ಹೊರಹೊಮ್ಮಿದರೆ ಆಶ್ಚರ್ಯವೇನಿಲ್ಲ. ಸರಳ ಸಜ್ಜನಿಕೆಯ, ಎಲ್ಲರಲ್ಲೂ ಆತ್ಮೀಯವಾಗಿ ಬೆರೆಯುವ ಧರ್ಮಶ್ರದ್ಧೆ, ಸರ್ವಧರ್ಮದ ಮೇಲೆ ಪ್ರೀತಿ ಅಭಿಮಾನ, ಸಾಮಾಜಿಕ ಕಳಕಳಿ, ದೀನದಲಿತರಿಗೆ ನೆರವಾಗುವ ಮನೋಭೂಮಿಕೆ, ಕಲೆ, ಸಂಸ್ಕೃತಿ, ಸಂಸ್ಕಾರದ ಕಾರ್ಯಕ್ರಮಗಳ ಮೇಲೆ ಅಪಾರ ಪ್ರೀತಿ ಇರುವಂತಹ ರವೀಂದ್ರ ಶೆಟ್ಟಿಯವರ ರಾಜಕೀಯ ಸಾಮಾಜಿಕ ಬದುಕು ನಿತ್ಯ ಹರಿದ್ವರ್ಣವಾಗಿರಲಿ ಎಂಬುದೇ ನಮ್ಮ ಹಾರೈಕೆಯಾಗಿದೆ.